ಯಾವ ರೀತಿಯಲ್ಲಿ ಹೇಗೆ ನಂಬಿಕೆಯನ್ನು ಇರಿಸಬೇಕು ಹೇಳು? ಹೇಳುವುದೇ ಇಲ್ಲ.
ಮೂರು ಮೂರು ಮಾತನ್ನು ಹೇಳುವುದು.
ನನ್ನ ಕುರಿತಾಗಿ ನಿನಗೆ ಸರಿಯಾಗಿ ವೇದ್ಯ. ವಂಚನೆ ಮೋಸಗಳಿಗೆ ನನ್ನ ಬಳಿಯಲ್ಲಿ ಅವಕಾಶವಿಲ್ಲ. ಹೇಳುವುದಿಲ್ಲ.
ಇಲ್ಲಮ್ಮ.
ಹಾಗಾದರೆ ನಿನಗೆ ಇಲ್ಲಿ ಸ್ಥಳ ಇಲ್ಲ, ಹೊರಟು ಹೋಗು.
ಎಂತ ಮಾತನ್ನು ನನ್ನ ಒಡತಿಯ ಬಾಯಿಂದ ಕೇಳುತ್ತಾ ಇದ್ದೇನೆ. ಇಲ್ಲಿಯವರೆಗೆ ಪ್ರೀತಿಯಿಂದ ನುಡಿಯುತ್ತಿದ್ದಂತ ನನ್ನ ಒಡತಿ ಈ ಅರಮನೆಯಲ್ಲಿ ಬಾರ್ದು ಹೋಗಿ ಎಂಬುದಾಗಿ ಹೇಳಿಬಿಟ್ರಲ್ಲ, ಏನ್ ಮಾಡೋಣ? ಇವತ್ತು ಕಟ್ಟಾಜ್ಞೆ ಸಿಕ್ಕಿದೆ, ಹಾಗಂತ ನಿಲ್ಲುವುದು ಸರಿಯಲ್ಲ. ಪ್ರಪಂಚವೆಂಬುದು ವಿಶಾಲವಾಗಿ ಕಾಣುತ್ತಾ ಇದೆಯಲ್ಲ. ಈ ಮಾಲಿನ್ಯ ಜೀವನದಲ್ಲಿ ಯಾರು ಇಲ್ಲ, ಮತ್ತೆ ಯಾಕೆ ನಾನು ಬದುಕಬೇಕು? ನಾನು ಸಾಯ್ತೇನೆ.
ಮಾಲಿನಿ, ಹುಚ್ಚು ಹುಡುಗಿ, ಹೊರಟೇ ಬಿಟ್ಟೆ ನೀನು.
ನಿಜಮ್ಮ.
ಮಹಾರಾಜ್ಞಿಯಾಗಿ ನಿನಗೆ ಆಜ್ಞೆಯನ್ನು ಇತ್ತೇನೆ ಹೊರತು ನಿನ್ನ ಸಖಿಯಾಗಿ ಅಲ್ಲವಲ್ಲ.
ಆ,
ಎಷ್ಟು ದೂರ ಹೋಗಬಹುದೇ ನೀನು?
ಇಲ್ಲ.
ನನ್ನ ಕಣ್ಣ ದೃಷ್ಟಿಯಿಂದ ದೂರವಾಗಬಹುದು, ನನ್ನ ಮನಸ್ಸಿನಿಂದ ದೂರವಾಗುವುದಕ್ಕೆ ನಿನ್ನಿಂದ ಕೂಡೀತೆ ಹೇಳು?
ಸತ್ಯ. ಇಲ್ಲಮ್ಮ.
ನೊಂದುಕೊಳ್ಳದಿರು ಮಾಲಿನಿ, ನಿನ್ನನ್ನು ಕೆಣಕುವುದಕ್ಕಾಗಿ ಬಿರು ನುಡಿಗಳನ್ನಾಡಿದೇನಷ್ಟೇ.
ಆ, ಆ, ಅಮ್ಮ
ಹೌದೇನೆ? ಮುಚ್ಚು ಮರೆ ಬೇಡ, ಈಗಲಾದರೂ ಹೇಳು, ನೀನು ಹೋಗುವ ತಾಣ
ಒಡತಿ, ಈಗ ಸತ್ಯ ಹೇಳುತ್ತಾ ಇದ್ದೇನೆ.
ಹೇಳು.
ಇಲ್ಲಿಯವರೆಗೆ ನಾನು ಹೋಗುವಂತ ಸ್ಥಾನ ಬೇಕು ತಾನೇ?
ಹಾ,
ಅದೇ ದೂರದಲ್ಲಿ ಜಾಬಾಲಿ ಮಹಾಮುನಿಗಳ ಆಶ್ರಮವಿದೆ.
ಜಾಬಾಲಿ ಮುನಿಗಳು ಲೋಕಪ್ರಿಯರು.
ಅವರ ಹೌದು ಒಡತಿ, ಪ್ರಿಯರು. ಅವರ ಪಾದ ಪೂಜೆಯಿಂದ ನಾನು ಇಲ್ಲಿಯವರೆಗೆ ಸಂತೋಷದಿಂದ ಬರ್ತಾ ಇದ್ದೆ ಒಡತಿ.
ಹೌದೇನೆ? ನೀ ಮಾಡುವ ಪುಣ್ಯ ಸೇವೆಯಲ್ಲಿ ನನಗೆ ಕಿಂಚಿತ್ತು ಪಾಲಿಲ್ಲವೇ?
ಬೇಕು,
ನನ್ನನ್ನು ಕರೆದುಕೊಂಡು ಹೋಗುವೆಯಾ?
ಕರೆದುಕೊಂಡು ಹೋಗ್ತೇನೆ. ಹಾಗಂತ ನಿಮ್ಮ ಗಂಡನಿಗೆ ಗೊತ್ತಾದ್ರೆ?
ಗೊತ್ತಾಗುವುದು ಯಾರು ಹೇಳಿದರೆ ನೀನು ಹೇಳಬೇಕಷ್ಟೇ.
ಹೌದು, ನಿಜ ಅವರು.
ಮಂದಿಗಳು ಕಂಡು ಪ್ರಶ್ನಿಸಿದರು ಅಂತಾದ್ರೆ ವಿಹಾರದ ನೆಪ ಮಾಡೋಣ. ವಿಹಾರಕ್ಕಾಗಿ ತೆರಳುವುದು ಹೊಸತೇನೂ ಅಲ್ಲವಲ್ಲ.
ಅದು ಸರಿ, ಹೋಗಂತ ಹೋಗುದು ಹೇಗಮ್ಮ?
ಧವಳ ಬಣ್ಣದ ಅಶ್ವಗಳನ್ನು ಅಣಿಗೊಳಿಸಿ ಹೀಗೆ ಬಾ.
ಹ, ಸರಿ.